ಎಲ್ಲರಿಗೂ crack S S C exam at S S Kannada G K YouTube ಚಾನಲ್ಗೆ ಸ್ವಾಗತ ಸ್ನೇಹಿತರೆ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋನ ಆದಷ್ಟು ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಸೊ ದಯವಿಟ್ಟು ಶೇರ್ ಮಾಡಿ, ತುಂಬ ಇಂಪಾರ್ಟೆಂಟ್ ಆಗಿರುವಂಥ ವಿಡಿಯೋ ಇದು. ಸೊ ಪರೀಕ್ಷೆ ಬರೆಯೋರಿಗೆ ಎಲ್ಲರಿಗೂ ಕೂಡ ಶೇರ್ ಮಾಡಿ. ಸೊ ಈಗಾಗಲೇ ನಿಮಗೆ ಆಲ್ರೆಡಿ ಕೆಲವರಿಗೆ ಗೊತ್ತಿದೆ, ಕೆಲವೊಬ್ರಿಗೆ ಗೊತ್ತಿಲ್ಲ. ಸೊ ಒಂದು ಟೆಲಿಗ್ರಾಮ್ ಚಾನಲ್ದು ಒಂದು ವಿಡಿಯೋ ತುಂಬ ಲೀಕ್ ಆಗಿದೆ. So paid group S S C M T S an two thousand twenty six ಅಂತ ಹೇಳಿ. ಸೊ ಅದರಲ್ಲಿ ದುಡ್ಡು ಕೊಟ್ಟು ಕ್ವಶನ್ ಪೇಪರ್ನ ಲೀಕ್ ಮಾಡ್ತಿರೋದು. So G K question paper ಬೇಕಂದರೆ ಹತ್ತು ಸಾವಿರ, ಮ್ಯಾಥ್ಸ್ ಬೇಕಂದರೆ ಇಪ್ಪತ್ತು ಸಾವಿರ, ಇಪ್ಪತ್ತೈದು ಸಾವಿರ, ಹೀಗೆ ಕ್ವಶನ್ ಪೇಪರ್ನ ಸೇಲ್ ಮಾಡ್ತಿದ್ದಾರೆ. ಸೊ ಇದು ಫೇಕಾ ಅಥವಾ ರಿಯಲ್ಲಾ ಅಂಥೇಳಿ ತುಂಬ ಜನ ಕನ್ಫ್ಯೂಷನ್ ಆಗಿದ್ದಾರೆ. ಸೊ ಈ ವಿಡಿಯೋ ನೋಡಿ ಕೆಲವೊಬ್ಬರು ಯಾರೂ ಸ್ಟಡಿನೇ ಮಾಡಿರೋಕ್ಕಿಲ್ಲ, ಸೊ ತುಂಬ ಟೆನ್ಷನಲ್ಲಿರ್ತಾರೆ. ಸೊ ಕೆಲವೊಬ್ಬರು ಡಿಮೋಟಿವೇಟ್ ಆಗಿರ್ತಾರೆ, ಹೀಗೆಲ್ಲ ದುಡ್ಡು ಕೊಟ್ಟು ಮಾಡ್ಕೊಳ್ಳೋ ಹಾಗಿದ್ರೆ ಯಾಕೆ ಓದಬೇಕು, ಯಾಕೆ ಕಷ್ಟಪಡ್ಬೇಕಂಥೇಳಿ. ಸೊ ಫಸ್ಟ್ ಈ ವಿಡಿಯೋ ನೋಡ್ಕೊಂಡು ಬನ್ನಿ, ಸೊ ಆಮೇಲೆ ಮಾತಾಡೋಣ. ಸೊ ನೋಡಿ ವಿಡಿಯೋನ, ನನಗೂ ನಾನು ಬೇರೆ ಕಡೆಯಿಂದ ತೊಗೊಂಡಿದ್ದೀನಿ. ಸೊ ತುಂಬ ಕಡೆ ವೈರಲ್ ಆಗಿತ್ತು. ಸೊ ನೀವು ನೋಡ್ತಿರ್ಬೋದು, ಆರನೇ ತಾರೀಕಿನಂದು ನಡೆದಂಥ ಎಮ್ ಟಿ ಎಸ್ ಎಕ್ಸಾಮ್ದು. ಸೊ ಐದನೇ ತಾರೀಕಿಗೆ ಕ್ವಶನ್ ಪೇಪರ್ ಲೀಕ್ ಆಗಿದೆ, ಸೇಮ್ ಟು ಸೇಮ್. ಸೊ ನೀವು ನೋಡ್ತಿರ್ಬೋದು, ತುಂಬ ಕಡೆ ವೈರಲ್ ಆಗಿದೆ ವಿಡಿಯೋ. ಸೊ ಇನ್ನು ಕೆಲವೊಬ್ರಿಗೆ ಗೊತ್ತಿರೋಕ್ಕಿಲ್ಲ. ಸೊ ದುಡ್ಡು ಕೊಟ್ಟು ಕ್ವಶನ್ ಪೇಪರ್ನ ಕೊಂಡ್ಕೊಳ್ಳೋದು ಈ ರೀತಿ ಮಾಡ್ತಿದ್ದಾರೆ. ಸೊ ಇದು ನಿಜಾನೋ ಸುಳ್ಳು ಅಂಥೇಳಿ ಇನ್ನೂ ಕನ್ಫರ್ಮ್ ಆಗಿಲ್ಲ. ಸೊ ಯಾರೂ ಟೆನ್ಷನ್ ಮಾಡ್ಕೊಳಕ್ಕೆ ಹೋಗಬೇಡಿ. ಸೊ ಯಾರೂ ಡಿಮೋಟಿವೇಟ್ ಆಗಬೇಡಿ. ಸೊ ಇದರಿಂದ ತುಂಬ ಜನರಿಗೆ ಪ್ರಾಬ್ಲಮ್ ಆಗ್ತಿದೆ. ಸೊ ಯಾಕೆ ಓದಬೇಕಂತ ಹೇಳಿ. ಸೊ ನೀವು ನೋಡ್ತಿರ್ಬೋದು, ವಿಡಿಯೋ ನೋಡಿ. ಸೊ ಇವಾಗ ಇದ್ರ ಬಗ್ಗೆ ಮಾತಾಡೋಣ. ಈಗಾಗಲೇ ನೀವು ವಿಡಿಯೋ ನೋಡಿದ್ರಿ. ಸೊ ಇದು ನಿಜಾನ ಸುಳ್ಳ ಅಂಥೇಳಿ. ಸೊ ಇದ್ರ ಬಗ್ಗೆ ಹೇಳಬೇಕಂದ್ರೆ ಈ ವಿಡಿಯೋ ನಿಜಾನ ಸುಳ್ಳ ಅಂಥೇಳಿ ಇನ್ನೂ ಕನ್ಫರ್ಮ್ ಆಗಿಲ್ಲ. ಸೊ ಹೀಗೆ ಕೆಲವರು ದುಡ್ಡು ಮಾಡ್ಕೊಳ್ಳೋಕಂತ ಫೇಕ್ ಇರ್ತಾರೆ. ಸೊ ಈ ಗ್ರೂಪ್ ಕ್ರಿಯೇಟ್ ಆಗಿರೋದು ನಾಲ್ಕನೇ ತಾರೀಕಿಗೆ ಐದನೇ ತಾರೀಕಿಗೆ ತೋರಿಸ್ತಿದ್ದಾರೆ ಗ್ರೂಪ್ ಗ್ರೂಪ್ ಕ್ರಿಯೇಟ್ ಆಗಿರೋದು. ಸೊ ಕೆಲವೊಬ್ಬರು ಇದು ಒಂದು ಟ್ರಿಕ್ ಮಾಡ್ತಿದ್ದಾರೆ, ಅಂದರೆ ದುಡ್ಡು ಮಾಡ್ಕೊಳ್ಳುವಂಥದ್ದು. ಸೊ ಈಗ ಹೇಳಿದ್ರೆ ಐದುನೂರು, ಸಾವಿರ ಅಥವಾ ಎರಡುನೂರು, ಮೂರುನೂರು ಜನ ವಿದ್ಯಾರ್ಥಿಗಳು ಹೋಗೇ ಹೋಗ್ತಾರೆ ಜಾಬಿನ ಆಸೆಗೆ, ದುಡ್ಡು ಮಾಡಿ ದುಡ್ಡು ಕೊಟ್ಟು ಮಾಡ್ಕೋಬೇಕಂತ ಹೇಳಿ. ಸೊ ಹಾಗೆ ಅವರು ಸಡನ್ಲಿ ದುಡ್ಡು ಮಾಡ್ಕೋತಾರೆ. ಸೊ ಇದು ವಿಡಿಯೋನ ಅಥವಾ ಒಂದು ಗ್ರೂಪೇ ಇದು ಇದ್ದು ಇದ್ದಿರಬಹುದು. ಸೊ ಹೀಗೆ ಅಡ್ವಾನ್ಸಾಗಿ ಎಲ್ಲರಿಗೆ ಶೇರ್ ಮಾಡಿ ಸೊ ಡಿಮೋಟಿವೇಟ್ ಮಾಡ್ಬೇಕಂತ ಹೇಳಿ. ಕೆಲವೊಬ್ಬರು ತುಂಬ ಕೆಟ್ಟವ್ರು ಇರ್ತಾರೆ. ಸೊ ಇನ್ನೊಬ್ರನ್ನ ಬಳಸ್ಕೊಂಡು ತುಂಬ ಇದು ಮಾಡ್ತಾರೆ. ಸೊ ಇದ್ರ ಬಗ್ಗೆ ನೀವು ಯಾರು ಟೆನ್ಷನ್ ಮಾಡ್ಕೊಳಕ್ಕೆ ಹೋಗಬೇಡಿ. ಸೊ ಮೊದಲೇ ಹೇಳಬೇಕಂದ್ರೆ, ಸೊ ಕ್ವಶನ್ಸ್ ಎಲ್ಲ ಸೇಮ್ ಇದ್ದಾವೆ ನಿಜ, ಇಲ್ಲ ಅಂತ ಹೇಳ್ತಿಲ್ಲ. ಸೊ ಎಸ್ ಎಸ್ ಸಿ ಹದಿನೈದು ನಿಮಿಷಕ್ಕೆ ಮುಂಚೆ ಅಷ್ಟೇ ಕ್ವಶನ್ ಪೇಪರ್ ರೆಡಿ ಮಾಡುತ್ತೆ ನಿಜ ಹೇಳಬೇಕಂದ್ರೆ. ಸೊ ಅಷ್ಟು ಬೇಗ ಕ್ವಶನ್ ಪೇಪರ್ ಲೀಕ್ ಆಗೋಕೆ ಹೇಗೆ ಸಾಧ್ಯ? ಸುಮ್ಮ ಸುಮ್ಮನೆ ಕೆಲವೊಬ್ಬರು ದುಡ್ಡು ಮಾಡ್ಕೊಳ್ಳೋಕ್ಕೋಸ್ಕರ ಈ ರೀತಿ ಫೇಕ್ ಏನೋ ಮಾಡಿ ಹಾಕ್ತಿರ್ತಾರೆ. ಸೊ ಇದು ತುಂಬ ಕಡೆ ವೈರಲ್ ಆಗ್ತಿದೆ, ಇನ್ನೂ ಕನ್ಫರ್ಮ್ ಆಗಿಲ್ಲ. ಸೊ ಇಂಥ ಕೆಟ್ಟ ಜನಗಳಿಗೆ ಏನು ಹೇಳಬೇಕಂತೇಳಿ ಗೊತ್ತಿಲ್ಲ. ಸೊ ತುಂಬ ಜನ ವಿದ್ಯಾರ್ಥಿಗಳ ಜೀವನ ಹೀಗೆ ಹಾಳು ಮಾಡ್ತಾರೆ. ಸೊ ನೀವು ಯಾರೂ ಟೆನ್ಷನ್ ಮಾಡ್ಕೊಳಕ್ಕೆ ಹೋಗಬೇಡಿ. ನಿಮ್ಮ ಎಕ್ಸಾಮ್ ಪ್ರಿಪ್ರೇಷನ್ನ ನೀವು ನಡೆಸಿ. ಸೊ ಕಷ್ಟಪಟ್ರೇ ಎಲ್ಲ. ಸೊ ಇದೆಲ್ಲ ಫೇಕ್ ವಿಡಿಯೋ. ಸೊ ಸುಮ್ಮ ಅವ್ರು ದುಡ್ಡು ಮಾಡ್ಕೊತ ಮಾಡ್ಕೊಂಡು ಅವ್ರು ಹೋಗಿಬಿಡ್ತಾರೆ. ಸೊ ನಿಮ್ಮ ಜೀವನ ಹಾಳಾಗುತ್ತೆ. ಸೊ ಇದನ್ನು ಯಾರೂ ನಂಬಕ್ಕೆ ಹೋಗಬೇಡಿ ನಿಜ ಹೇಳಬೇಕಂದ್ರೆ. ಸೊ ತುಂಬ ಜನ ಇದನ್ನು ಕಮೆಂಟ್ ಕೂಡ ಮಾಡಿದ್ದಾರೆ. ಸೊ ಹಿಂದೆ ಒಬ್ಬರು ಹೀಗೆ ಕಮೆಂಟ್ ಕೂಡ ಮಾಡಿದರು. ಸೊ ಯಾಕೆ ಇಷ್ಟು ಕಷ್ಟಪಟ್ಟು ಓದಬೇಕು ಅಂಥೇಳಿ ಅದ್ರ ಬಗ್ಗೆ ನಾನು ವಿಡಿಯೋ ಮಾಡಿದ್ದೆ, ನೀವು ಹೋಗಿ ನೋಡಿ ನೋಡಿ ನೋಡಿಲ್ಲ ಅಂದರೆ. ಸೊ ಯಾಕೆ ಕಷ್ಟಪಡಬೇಕು, ದುಡ್ಡು ಕೊಟ್ಟು ಮಾಡ್ಕೋಬಹುದಲ್ಲ ಅಂತ ಹೇಳಿ. ಸೊ ಅವರಿಗೂ ಕೂಡ ನಾನು ರಿಪ್ಲೈ ಮಾಡಿದ್ದೆ. ಸೊ ದುಡ್ಡಿಂದನೇ ಎಲ್ಲ ಆಗಲ್ಲ. ಸೊ ಕೆಲವೊಬ್ಬರು ಈ ರೀತಿ ಫೇಕ್ ವಿಡಿಯೋನ ಹರಡಿಸ್ತಿದ್ದಾರೆ. ತುಂಬ ಕಡೆಯಿಂದ ಒಂದು ತುಂಬ ವೈರಲ್ ಆಗಿದೆ ಈ ವಿಡಿಯೋ ಹೇಳಬೇಕಂದ್ರೆ. ನನಗೂ ಮಾರ್ನಿಂಗೇ ಗೊತ್ತಾಗಿದ್ದು. ಸೊ ತುಂಬ ಜನ ನಿನ್ನೆ ಸಾಯಂಕಾಲ ಇವತ್ತು ಎಕ್ಸಾಮ್ ಇರೋರು ಯಾರೂ ಸ್ಟಡಿ ಮಾಡಿರೋಕ್ಕಿಲ್ಲ. ಸೊ ಇದೇ ಟೆನ್ಷನಲ್ಲಿ ಯಾಕೆ ಓದಬೇಕು ಅಂತ ಹೇಳಿ ತುಂಬ ಜನ ಡಿಮೋಟಿವೇಟ್ ಆಗಿರ್ತಾರೆ. ಸೊ ದಯವಿಟ್ಟು ಯಾರೂ ಇದನ್ನು ನಂಬಕ್ಕೆ ಹೋಗಬೇಡಿ, ಮೊದಲೇ ಹೇಳ್ತಿದ್ದೀನಿ. ಸೊ ನಿಮ್ಮ ಪ್ರಿಪ್ರೇಷನ್ನ ನೀವು ಮಾಡಿ. ಸೊ ಈ ವಿಡಿಯೋ ಫೇಕು ಆಗಿರ್ಬೋದು. ಒಂದು ವೇಳೆ ಇದು ಏನಾದರೂ ನಿಜ ಆಗಿದ್ದರೆ ಈ ವಿಡಿಯೋ ಯಾರು ಹರಡಿಸ್ ಹರಡಿಸ್ತಿದ್ದಾರೋ ಮತ್ತು ಈ ರೀತಿ ಯಾರು ಮಾಡ್ತಿದ್ದಾರೋ ಅವ್ರಿಗೆ ಖಂಡಿತವಾಗಿ ಶಿಕ್ಷೆ ಆಗಬೇಕು. ಎಂಥ ಶಿಕ್ಷೆ ಆಗಬೇಕಂದ್ರೆ ಇನ್ನೊಮ್ಮೆ ಯಾರೂ ಈ ರೀತಿ ಮಾಡಬಾರ್ದು. ಈ ರೀತಿ ಅವ್ರಿಗೆ ಜೈಲು ಶಿಕ್ಷೆ ಆಗಬೇಕು. ಸೊ ಯಾರೂ ಡಿಮೋಟಿವೇಟ್ ಆಗಕ್ಕೆ ಹೋಗಬೇಡಿ. ಸೊ ನಿಜ ಹೇಳಬೇಕಂದ್ರೆ ಯಾರೂ ಟೆನ್ಷನ್ ಮಾಡ್ಕೋಬೇಡಿ. ನಿಮ್ಮ ಎಕ್ಸಾಮ್ ನಿಮ್ಮ ಎಕ್ಸಾಮ್ ಪ್ರಿಪ್ರೇಷನ್ನ ನೀವು ನಡೆಸಿ. ಸುಮ್ಮ ಸುಮ್ಮನೆ ಇಂಥವಕ್ಕೆಲ್ಲ ನೀವು ತಲೆ ಹಾಕಬೇಡಿ ಸ್ಟೂಡೆಂಟ್ಸ್ ಹೇಳಬೇಕಂದ್ರೆ. ಸೊ ನೀವು ತುಂಬ ಕಷ್ಟಪಟ್ಟಿರ್ತೀರ, ದಿನ ರಾತ್ರಿ ಎಲ್ಲ ಒಂದು ಮಾಡಿ ನೀವು ಓದಿರ್ತೀರ. ಸೊ ಹಾಗಂತೇಳಿ ಇಷ್ಟು ಚಿಕ್ಕ ಚಿಕ್ಕ ವಿಷಯಗಳಿಗೆ ನೀವು ಡಿಮೋಟಿವೇಟ್ ಆಗೋದು ತುಂಬ ಕಷ್ಟ ಆಗಿಬಿಡುತ್ತೆ ಮುಂದೆ. ಸೊ ಇದೆಲ್ಲ ತಲೆಗೆ ಹಾಕ್ಕೋಬೇಡಿ, ಹೇಳ್ತಿದ್ದೀನಿ. ಸೊ ನಿಮ್ಮ ಪ್ರಿಪ್ರೇಷನ್ನ ನೀವು ಮುಂದುವರಿಸಿ. ಸೊ ಇದ್ರ ಇದಕ್ಕೆ ಒಂದು ವೇಳೆ ಇದು ಈ ವಿಡಿಯೋ ಬಗ್ಗೆ ಏನಾದರೂ ಕನ್ಫರ್ಮ್ ಆದರೆ ಖಂಡಿತವಾಗಿ ಅದ್ರ ಬಗ್ಗೆ ನಾನು ವಿಡಿಯೋ ಮಾಡ್ತೀನಿ. ಸೊ ಎಲ್ಲರಿಗೆ ಹೇಳೋದೇನೆಂದರೆ ಈ ವಿಷಯದ ಬಗ್ಗೆ ಯಾರೂ ತಲೆಯಲ್ಲಿ ಹಾಕ್ಕೊಳಕ್ಕೆ ಹೋಗಬೇಡಿ. ನಿಮ್ಮ ಎಕ್ಸಾಮ್ ಪ್ರಿಪ್ರೇಷನ್ನ ನೀವು ಮಾಡಿ. ಸೊ ಸುಮ್ಮನೆ ಯಾರೂ ಡಿಮೋಟಿವೇಟ್ ಆಗಕ್ಕೆ ಹೋಗಬೇಡಿ, ಟೆನ್ಷನ್ ಮಾಡ್ಕೋಬೇಡಿ. ಸೊ ದುಡ್ಡು ಕೊಟ್ಟು ಮಾಡ್ಕೋಬೋದು ಅನ್ನೋದನ್ನು ಕೂಡ ತಲೆಯಿಂದ ತೆಗೆದು ಹಾಕಿಬಿಡಿ. ಸೊ ಆದಷ್ಟು ಬೇಗ ಈ ವಿಡಿಯೋ ಬಗ್ಗೆ ಕನ್ಫರ್ಮ್ ಸಿಗಲಿ. ಸೊ ಎಸ್ ಎಸ್ ಸಿನವರು ಈ ವಿಡಿಯೋದ ಬಗ್ಗೆ ಸೊ ಎನ್ಕ್ವೈರಿ ಮಾಡಲಿ ಅಂತ ಹೇಳಿ ಹೇಳ್ತೀನಿ. ಸೊ ಈ ವಿಡಿಯೋನ ಆದಷ್ಟು ನಿಮ್ಮ ಫ್ರೆಂಡ್ಸ್ ಕೂಡ ಶೇರ್ ಮಾಡಿ. ಸೊ ಯಾರೂ ಡಿಮೋಟಿವೇಟ್ ಆಗಕ್ಕೆ ಹೋಗಬೇಡಿ, ಪದೇ ಪದೇ ಹೇಳ್ತಿದ್ದೀನಿ. ಸೊ ಯಾರೂ ತಲೆಗೆ ಹಾಕ್ಕೋಬೇಡಿ, ನಿಮ್ಮ ಎಕ್ಸಾಮ್ ಕಡೆ ಗಮನ ಕೊಡಿ. ಇಂಥವಕ್ಕೆಲ್ಲ ನೀವು ತಲೆನೇ ಹಾಕಕ್ಕೆ ಹೋಗಬೇಡಿ.
ನಾನು ಇಷ್ಟೇ ಹೇಳೋಕ್ಕಾಗೋದು. ಸೊ ಈ ವಿಡಿಯೋದ ಬಗ್ಗೆ ಕನ್ಫರ್ಮ್ ಆದರೆ ಖಂಡಿತವಾಗಿ ನಾನು ಅದ್ರ ಬಗ್ಗೆ ವಿಡಿಯೋ ಮಾಡ್ತೀನಿ. ಸೊ ಪೂರ್ತಿ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. ಆದಷ್ಟು ವಿಡಿಯೋನ ಶೇರ್ ಮಾಡಿ, ಹಾಗೆ ತಪ್ಪದೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಸೊ ಯಾವುದೇ ಇನ್ಫಾರ್ಮೇಷನ್ ಇದ್ದರೂ ಖಂಡಿತವಾಗಿ ತಿಳಿಸ್ತೀನಿ. ಅದಕ್ಕೆ ಅದಕ್ಕಾದರೂ ನೀವು ಸಬ್ಸ್ಕ್ರೈಬ್ ಮಾಡಿ. ಸೊ ಸಿಗೋಣ ಮುಂದಿನ ವಿಡಿಯೋದಲ್ಲಿ.